Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ, ಯಾವ ಒಂದು ಟಿಪ್ಸ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಹೌದು, ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಸೂಪರ್ ಆಗಿರುವಂತಹ ಒಂದು ಹೋಮ್ ಮೇಡ್ನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಉಪ್ಪಿನ ಜಾರಿನ ಅಂದರೆ ಉಪ್ಪಿನ ಒಂದು ಬಾಟಲ್, ಒಂದು ಉಪ್ಪಿನ ಜಾರಿನಲ್ಲಿ ಇದೊಂದು ವಸ್ತುವನ್ನು ನೀವು ಇಡೋದ್ರಿಂದ ನಿಮ್ಮ ಹಲವಾರು ಸಮಸ್ಯೆಗಳನ್ನ ನೀವು ಬಗೆಹರಿಸ್ಕೋಬೋದು. ಮತ್ತು ಹಣವನ್ನು ಇದು ಮ್ಯಾಗ್ನೆಟ್ ಅಂತೆ ಅಂದರೆ ಹಣವನ್ನು ಇದು ಮ್ಯಾಗ್ನೆಟ್ ಅಂತೆ ಎಳೆಯುತ್ತೆ ಅಂತಲೂ ಸಹ ಹೇಳ್ಬೋದು. ನೋಡಿ, ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತೀವಿ ಅಲ್ವಾ? ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತ ಗಾದೆ ಮಾತು ಸಹ ನೀವು ಕೇಳಿರ್ತೀರ ಅಲ್ವಾ? ಹೌದು ಫ್ರೆಂಡ್ಸ್, ಉಪ್ಪನ್ನ ನಾವು ನಮ್ಮ ಹೆಣ್ಣು ಮಕ್ಕಳು ಉಪ್ಪಿನ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಅಡುಗೆ ಮನೆಯಲ್ಲಿ ಉಪ್ಪನ್ನ ನಾವು ಇತಿಮಿತಿಯಾಗಿ ಬಳಸೋದ್ರಿಂದ ನಾವು ಸಾಕಷ್ಟು ಹಲವಾರು ಸಮಸ್ಯೆಗಳನ್ನ ನಾವು ಉಪ್ಪಿನಿಂದಲೇ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು, ಅಡುಗೆ ಮನೆಯಲ್ಲಿ ಸಿಗುವಂತಹ ಈ ಉಪ್ಪನ್ನ ನಾವು ಬರೀ ಅಡುಗೆಗೆ ಮಾತ್ರ ಬಳಸ್ತೀವಿ. ಆದರೆ ಅದೇ ಉಪ್ಪು ನಮ್ಮಲ್ಲಿರುವಂತಹ ಸಾಕಷ್ಟು ಸಮಸ್ಯೆಗಳನ್ನ ಅದು ಹೋಗ್ಲಾಡಿಸುತ್ತೆ ಅಲ್ವಾ? ಇಂಥ ಸಮಸ್ಯೆಗಳನ್ನ ಹೋಗ್ಲಾಡಿಸ್ಕೋಬೇಕು ಅಂತಂದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ವಿಡಿಯೋನ ನೀವು ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಬೇಕು ಫ್ರೆಂಡ್ಸ್. ಹೌದು, ಉಪ್ಪು ನಮ್ಮ ಜೀವನದಲ್ಲಿರುವಂತಹ ಹಲವಾರು ಸಂಕಷ್ಟಗಳನ್ನ, ಸಮಸ್ಯೆಗಳನ್ನ ಹೋಗ್ಲಾಡಿಸುತ್ತೆ ಅಲ್ವಾ? ಹೋಗ್ಲಾಡಿಸುತ್ತೆ ಅಂತ ಅಂದಮೇಲೆ ಅಂತಹ ಒಂದು ಪವರ್ಫುಲ್ಲು ಚಮತ್ಕಾರಿಯಾಗಿರುವಂತಹ ಒಂದು ಬದಲಾವಣೆಯನ್ನೇ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ? ಇಂತಹ ಒಳ್ಳೆ ಟಿಪ್ಸ್ಗೋಸ್ಕರ ನೀವೇನಾದ್ರು ಕಾಯ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬಿಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀನಿ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂಥ ಈ ಒಂದು ಉಪ್ಪಿನ ರೆಮಿಡಿ ತುಂಬಾ ಅದ್ಭುತವಾದಂತಹ ಒಂದು ಚಮತ್ಕಾರಿ ರೂಪದಲ್ಲಿ ನಮಗೆ ವರ್ಕ್ ಮಾಡುವಂತಹ ಒಂದು ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಹಾಗಾದರೆ ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಉಪ್ಪಿನಿಂದ ನಾವು ಯಾವ ಯಾವ ಕೆಲವೊಂದು ಮನೆಯಲ್ಲಿ ಟಿಪ್ಸ್ಗಳನ್ನ ನಾವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ನಮ್ಮಲ್ಲಿರುವಂತಹ ಯಾವ ಯಾವ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೋಬೋದು ಅಂತ ಅನ್ನೋದನ್ನ ನಾನು ಈಗ ನಮ್ಮ ಒಂದು ಚಿಕ್ಕದಾದಂಥ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತೀವಿ ಅಲ್ವಾ? ಅದೇ ಮಾತೆ ಮಹಾಲಕ್ಷ್ಮಿ ಸ್ವರೂಪವಾದಂತಹ ಉಪ್ಪನ್ನ ನಾವು ಅಡುಗೆಯಲ್ಲಿ ಬಳಸ್ತೀವಿ. ಈ ಉಪ್ಪನ್ನ ನಾವು ಅಡುಗೆಗೆ ಬಳಸಿದಾಗ, ಈ ಉಪ್ಪನ್ನ ನಾವು ಅಡುಗೆಯಲ್ಲಿ ಬಳಸ್ತೀವಲ್ವ, ಅಡುಗೆಗೆ ಉಪ್ಪನ್ನ ಹಾಕಿದಾಗ ಅಡುಗೆಯಲ್ಲಿ ರುಚಿ ಏನಾದ್ರು ಕಡಿಮೆ ಆಯಿತು ಅಂತಂದರೆ ನಮಗೆ ಟೇಸ್ಟೇ ಸಿಗಲ್ಲ ಅಂತ ಹೇಳ್ಬೋದು ಅಲ್ವಾ? ಅದ್ರ ಜೊತೆಗೆ ಅಕಸ್ಮಾತ್ ನಾವೇನಾದರೂ ಅಡುಗೆಗೆ ಉಪ್ಪು ಹಾಕಲಿಲ್ಲ ಅಂತಂದರೆ ಅದು ರುಚಿನೇ ಇಲ್ಲ ಅಂತಲೇ ಹೇಳ್ಬೋದು ಅಲ್ವಾ ಫ್ರೆಂಡ್ಸ್? ಹೌದು, ಉಪ್ಪನ್ನ ನಾವು ಬಳಸ್ಕೊಂಡು ನಮ್ಮ ಆರ್ಥಿಕ ಸಮಸ್ಯೆಗಳಿಗೆ ಎಷ್ಟೆಲ್ಲ ಸಾಕಷ್ಟು ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು ಗೊತ್ತಾ? ಆದರೆ ಫಸ್ಟ್ ನಮ್ಮ ಹೆಣ್ಮಕ್ಳು ಉಪ್ಪಿನ ಕೆಲವೊಂದು ಮಾಹಿತಿಗಳನ್ನ ತಿಳ್ಕೊಂಡು ನಾವು ನಂತರ ಈ ಟಿಪ್ಸ್ಗಳನ್ನ ನೀವು ನಿಮ್ಮ ಮನೇಲಿ ಫಾಲೋ ಮಾಡ್ಕೊಬರ್ಬೇಕಾಗುತ್ತೆ. ಈ ಉಪ್ಪನ್ನ ಯಾವ ರೀತಿ ನಮ್ಮ ಮನೆಯಲ್ಲಿ ಬಳಸ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆಗಳೆಲ್ಲವನ್ನು ಸಹ ನಾವು ಪರಿಹಾರ ಮಾಡಿಕೊಂಡು ಹಣವನ್ನು ಯಾವ ರೀತಿ ಮ್ಯಾಗ್ನೆಟ್ ಅಂತ ಎಳೆಯುತ್ತೆ ಇದು ಅಂತ ಅನ್ನೋದನ್ನ ನಾನು ನಮ್ಮ ಒಂದು ವಿಡಿಯೋದಲ್ಲಿ ನಿಮಗೆ ಈ ಒಂದು ಕೆಲವೊಂದು ಟಿಪ್ಸ್ಗಳ ಮೂಲಕ ತಿಳಿಸ್ಕೊಡ್ತೀನಿ. ಹೌದು ಫ್ರೆಂಡ್ಸ್, ಈ ಉಪ್ಪನ್ನ ನಾವು ಮನೆಯಲ್ಲಿ ಇತಿಮಿತಿಯಾಗಿ ಬಳಸಬೇಕು ಅಲ್ವಾ? ನಾವು ಜಾಸ್ತಿ ಉಪ್ಪು ಮನೆಯಲ್ಲಿ ಉಪ್ಪಿದೆ ಅಂತ ಹೇಳಿ ನಾವು ಜಾಸ್ತಿ ಖರ್ಚು ಮಾಡೋದಾಗಿರ್ಬೋದು, ಇಲ್ಲ ಸುಮ್ಮನೆ ವೇಸ್ಟ್ ಮಾಡೋದಾಗಿರ್ಬೋದು, ಇಲ್ಲ ಸಾಂಬಾರ್ಗಾದ್ರೂ ಆಗಿಲ್ಲ ಅನ್ನಕ್ಕಾದ್ರೂ ಉಪ್ಪನ್ನ ಜಾಸ್ತಿ ಹಾಕಿ ವೇಸ್ಟ್ ಮಾಡಿ ಸುರಿಯೋದ್ರ ಆಗಿರ್ಬೋದು, ಈ ರೀತಿಯೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಈ ರೀತಿಯೆಲ್ಲ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಕೋಪಕ್ಕೆ ನಾವು ಗುರಿಯಾಗ್ತೀವಿ. ಆದಷ್ಟು ನಾವು ಉಪ್ಪನ್ನ ನಾವು ನಮ್ಮ ಮನೆಯ ಅಡುಗೆ ಮನೆಯಲ್ಲಿ ಹಿತಮಿತವಾಗಿ ಬಳಸೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಣನ ಇದು ಮ್ಯಾಗ್ನೆಟ್ ಅಂತೆ ಹಳಿಯುತ್ತೆ ಅಂತಲೇ ಹೇಳ್ಬೋದು. ಹೌದು, ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ನಿಮ್ಮಲ್ಲಿರುವಂತಹ ಹಲವಾರು ಸಮಸ್ಯೆಗಳು, ಅಂದರೆ ನೀವೇನಾದರೂ ಅಕಸ್ಮಾತ್ ಆರ್ಥಿಕ ಸಮಸ್ಯೆಗಳನ್ನ ನಾವು ಅನುಭವಿಸ್ತಾ ಇದ್ದೀವಿ ಅಂತ ಹೇಳೋದಾದರೆ, ಈಗ ಲೋನ್ಗೆ ಅಪ್ಲೈ ಮಾಡಿದ್ದೀವಿ, ನಮಗೆ ಲೋನ್ ಆಗ್ತಾ ಇಲ್ಲ ಅನ್ನೋದಾದರೆ, ಇಲ್ಲ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏನಾದರೂ ಸಮಸ್ಯೆ ಕಾಣ್ತಾ ಇದ್ದರೆ, ಇಲ್ಲ ವ್ಯಾನಿಟಿ ಬ್ಯಾಗಲ್ಲಿ ಮನೆಯಲ್ಲಿ ದುಡ್ಡೇ ಇಲ್ಲ, ನಮಗೆ ಸಾಕಷ್ಟು ಸಮಸ್ಯೆಗಳು ಬಗೆ ಅಂದರೆ ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀವಿ, ಸಾಲದ ಮೇಲೆ ಸಾಲ ಹಾಕ್ತಾ ಇದೆ, ನಾವು ಯಾವ ಕೆಲಸ ಕೈ ಹಾಕಿದ್ರೂ ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ನಮಗೆ ಹಣದ ಸಮಸ್ಯೆ ಜಾಸ್ತಿ ಆಗಿದೆ. ಒಂದು ಸಮಸ್ಯೆ ಬಗೆಹರಿಸ್ತು ಅಂತಂದರೆ ಆಗಲೇ ಹಣದ ಸಮಸ್ಯೆ ಇನ್ನೊಂದು ಬಂದಿದೆ. ಆರ್ಥಿಕ ಸಮಸ್ಯೆ ಅನ್ನೋದು ನಿಮ್ಮ ಜೀವನದಲ್ಲಿ ಹೆಚ್ಚಾಗಿ ಕಾಣ್ತಾ ಇದೆ ಅಂತ ಅಂದರೆ, ಇದೊಂದು ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕದಾದಂಥ ಉಪ್ಪಿನ ರೆಮಿಡಿನ ನೀವು ಪ್ರತಿನಿತ್ಯದ ಜೀವನದಲ್ಲಿ ಅಂದರೆ ಪ್ರತಿನಿತ್ಯದ ದಿನಗಳಲ್ಲಿ ನೀವು ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಸಮಸ್ಯೆಗಳನ್ನ ತುಂಬ ಸುಲಭವಾಗಿ ಈ ಉಪ್ಪಿನಿಂದಲೇ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಈ ಉಪ್ಪಿನಿಂದ ನಾವು ಕೆಲವೊಂದು ಟಿಪ್ಸ್ಗಳನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಟಿಪ್ಸ್ಗಳನ್ನ ನೀವು ಯಾವ ರೀತಿ, ಯಾವ ಸಮಯದಲ್ಲಿ, ಯಾವ ದಿನಗಳಲ್ಲಿ ಇದನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳು ಯಾವುದ್ಯಾವುದು ಬಗೆಹರಿಯುತ್ತೆ ಅಂತ ಅನ್ನೋದು ಸಹ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಗಾದರೆ ಆ ಟಿಪ್ಸ್ಗಳು ಯಾವುದು ಅಂತ ನಾವು ಹೋಗಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ, ನೀವು ಅಂದರೆ ನಾನು ತೋರಿಸ್ಕೊಡುವಂತಹ ಈ ಟಿಪ್ಸ್ಗಳಲ್ಲಿ ಮೊದಲನೇ ಟಿಪ್ಸ್ ಯಾವುದು ಅಂತ ನಾನು ಇವತ್ತು ನಿಮಗೆ ತೋರಿಸ್ತೀನಿ. ನೋಡಿ, ಉಪ್ಪನ್ನ ನಾವು ಅಡುಗೆ ಮನೆಯಲ್ಲಿ ಬಳಸ್ತೀವಿ ಅಲ್ವಾ? ನೋಡಿ, ಈ ರೀತಿ ಇರುವಂತಹ ಉಪ್ಪನ್ನ ನಾವು ಅಡುಗೆ ಮನೆಯಲ್ಲಿ ಬಳಸ್ತೀವಿ. ಈ ಉಪ್ಪನ್ನ ನೀವು ವಾರದಲ್ಲಿ 2-3 ದಿನ, ಅಂದರೆ ವಾರದಲ್ಲಿ ನೀವು ಗುರುವಾರ ಒಂದು ದಿನ ಬಿಟ್ಟು ನೀವು ಪ್ರತಿನಿತ್ಯ ನೀವು ಅಂದರೆ ಪ್ರತಿನಿತ್ಯ ನಾವು ಮನೆ ಒರೆಸ್ತೀವಿ, ಮನೆ ಕ್ಲೀನ್ ಮಾಡ್ತೀವಿ ಅಂತ ಅಂದರೆ ವಾರದಲ್ಲಿ ನೀವು 2-3 ದಿನ ಮನೆ ಒರೆಸುವಂತಹ ನೀರಿಗೆ ಇದು ಹರಳುಪ್ಪು, ನೋಡಿ ಉಪ್ಪನ್ನ ತೋರಿಸ್ತಾ ಇದ್ದೀನಲ್ವಾ, ಹರಳುಪ್ಪು. ಈ ಉಪ್ಪನ್ನ ನೀವು ಅಂದರೆ ಮನೆ ಒರೆಸುವಂತಹ ನೀರಿಗೆ ಒಂದು ಮುಷ್ಟಿಯಷ್ಟು ತೆಗೆದುಕೊಂಡು ನೀವು ಈ ಅಂದರೆ ಒಂದು ಮುಷ್ಟಿಯಷ್ಟು ನೋಡಿ ಈ ರೀತಿ ತೆಗೆದುಕೊಳ್ಳಿ. ನೋಡಿ, ಇಷ್ಟು ತೆಗೆದುಕೊಂಡ್ರೆ ಸಾಕು. ಇಷ್ಟು ತೆಗೆದುಕೊಂಡು ನೀವು ಮನೆ ಒರೆಸುವಂತಹ ನೀರಿಗೆ ಈ ಒಂದು ಹರಳುಪ್ಪನ್ನ ಸೇರಿಸಿ ನೀವು ಗುರುವಾರ ಒಂದು ದಿನ ಮಾತ್ರ ಮನೆ ಒರ್ಸೋಕೆ ಹೋಗಬೇಡಿ. ಗುರುವಾರ ದಿನ ಒಂದಿನ ಬಿಟ್ಟು ನೀವು ಈ ರೀತಿ ಉಪ್ಪನ್ನ ಹಾಕಿ ನೀವು ಮನೆ ಒರೆಸ್ಕೊಳ್ಳಿ. ಗುರುವಾರ ಯಾಕೆ ಮನೆ ಒರೆಸ್ಬಾರ್ದು ಅಂತ ಹೇಳಿದ್ರೆ, ಗುರುವಾರ ದಿನ ನೀವು ಉಪ್ಪನ್ನು ಸೇರಿಸಿ ಮನೆ ಒರೆಸೋದ್ರಿಂದ ನಿಮಗೆ ನೆಗೆಟಿವ್ ಬರುತ್ತೆ, ಮತ್ತು ಗುರು ಗ್ರಹಕ್ಕೆ ನೀವು ಗುರಿ ಆಗ್ತೀರಾ ಅಂತ ಹೇಳ್ಬೋದು. ಹಾಗಾಗಿ ಗುರುವಾರ ದಿನ ನೀವು ಮನೆನ ಒರ್ಸೋಕೆ ಹೋಗ್ಬೇಡಿ. ಇದು ಮೊದಲನೇ ಟಿಪ್ಪು. ಎರಡನೇ ಟಿಪ್ ಬಂದು, ಫ್ರೆಂಡ್ಸ್, ಎರಡನೇ ಟಿಪ್ ಬಂದು ನೋಡಿ, ಈ ರೀತಿ ಇರುವಂಥ ಒಂದು ಬೌಲ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ಇದಕ್ಕೆ ಒಂದು ಮುಷ್ಟಿ ಆದಷ್ಟು ನೋಡಿ ಈ ರೀತಿ ಉಪ್ಪನ್ನ ಹಾಕ್ಕೊಳ್ಳಿ. ಉಪ್ಪನ್ನ ಹಾಕ್ಕೊಂಡು ನಿಮ್ಮ ಮನೆಯಲ್ಲಿರುವಂತಹ ಮೂಲೆ ಮೂಲೆಗಳಿಗೂ ಸಹ ಇಡಬೇಕಾಗುತ್ತೆ. ಇದನ್ನ ಏನಕ್ಕೆ ಇಡಬೇಕಾಗುತ್ತೆ ಅಂತಂದರೆ, ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಈ ಒಂದು ಉಪ್ಪು ಹೀರ್ಕೊಳ್ಳುತ್ತೆ. ಅಂದರೆ ಒಂದು ವಾರ ಇಡಿ, ಒಂದು ವಾರ ಇಟ್ಟು ಒಂದು ವಾರದ ನಂತರ ನೀವು ಅಬ್ಸರ್ವ್ ಮಾಡ್ಕೊಂಡು ಬನ್ನಿ. ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಈ ಉಪ್ಪು ಹೀರ್ಕೊಂಡಾಗ ಈ ಉಪ್ಪು ಕಪ್ಪಗಾಗುತ್ತೆ. ಆಗ ನೀವು ಒಂದು ವಾರ ಬಿಟ್ಟು ನೀವು ಇದನ್ನು ಚೇಂಜ್ ಮಾಡ್ಕೊಳ್ಳಿ. ಚೇಂಜ್ ಮಾಡಿದಾಗ ನೀವು ಈ ಉಪ್ಪಲ್ಲಿರುವಂತಹ ಈ ಉಪ್ಪನ್ನ ನೀವು ಸಿಂಕ್ಗೆ ಹಾಕಿ, ಅಂದರೆ ಒಂದು ಪಾತ್ರೆಗೆ ಹಾಕಿ ಕರಗಿಸಿ ಸಿಂಕ್ಗೆ ಆ ಒಂದು ನೀರನ್ನ ಹಾಕ್ಬಿಡಿ. ಇದರಿಂದ ನಿಮ್ಮ ಮನೆಯಲ್ಲಿರುವಂತಹ ಒಂದು ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಎನರ್ಜಿ ಕೊಡುತ್ತೆ. ಯಾಕೆ ಅಂತಂದರೆ ನಿಮ್ಮ ಮನೆಯಲ್ಲಿರುವಂತಹ ಒಂದು ನೆಗೆಟಿವು ಇದ್ರೊಳಗೆ ಸೇರ್ಕೊಂಡಿರುತ್ತಲ್ವಾ, ಹಾಗಾಗಿ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಎನರ್ಜಿ ತಂದುಕೊಡುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಮೂರನೇ ಟಿಪ್ ಬಂದು ನೋಡಿ, ಇದೇ ರೀತಿ ಇರುವಂಥ, ಅಂದರೆ ಮೂರನೇ ಟಿಪ್ಪಲ್ಲಿ ಫ್ರೆಂಡ್ಸ್, ಮನೆಯಲ್ಲಿ ಏನಾದರೂ ವಾಸ್ತು ದೋಷ ಇದ್ದರೆ, ನಮಗೆ ಮನೆಯಲ್ಲಿ ವಾಸ್ತು ದೋಷ ಇದ್ದರೆ, ನಮಗೆ ಯಾವ ವಾಸ್ತು ದೋಷ ಇದೆ, ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ನಮಗೆ ವರ್ಕ್ ಆಗ್ತಾಯಿಲ್ಲ, ಮನೆ ಹಳೇದಾಗೋಗಿದೆ ಅಂತ ನಿಮ್ಗೆ ಯಾರು ಅನಿಸಿದ್ರೆ, ಇಲ್ಲ ಅಂತಂದರೆ ಯಾರಾದರೂ ನಿಮಗೆ ಮನೆಯಲ್ಲಿ ವಾಸ್ತು ದೋಷ ಇದೆ ಅಂತ ಏನಾರು ಅಂದರೆ ನೀವು ಈ ಒಂದು ಕೆಲಸನ ಮಾಡ್ಕೊಳ್ಳಿ. ಅದೇನೆಂದರೆ, ಈ ರೀತಿ ಇರುವಂಥ ಒಂದು ಬೌಲ್ನ ತೆಗೆದುಕೊಂಡು ನೀವು ಈ ರೀತಿ ಇರುವಂಥ ಉಪ್ಪನ್ನ ನೀವು ತೆಗೆದುಕೊಂಡು ನೀವು ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ಮೂಲೆಗಳಿಗೂ ಸಹ ಓಡಾಡಿ ಓಡಾಡಿ ನಂತರ ನೀವು ಬಂದು ಏನು ಮಾಡಬೇಕು ಅಂತಂದರೆ, ಫ್ರೆಂಡ್ಸ್, ಈ ಬೌಲಲ್ಲಿ ಹಾಕಿರ್ತೀರಲ್ವ ಆ ಉಪ್ಪನ್ನ ನೀವು ನಿಮ್ಮ ಮನೆಯಲ್ಲಿ ವಾಸ್ತು ದೋಷ ಇದೆ ಅಂತ ನಿಮ್ಗೆ ಯಾರು ಅನಿಸಿದ್ರೆ, ಯಾರಾದ್ರು ಹೇಳಿದ್ರೆ ನಿಮ್ಮ ಮನೆಯಲ್ಲಿರುವಂತಹ ವಾಶ್ರೂಮಲ್ಲಿ ಈ ಒಂದು ಉಪ್ಪನ್ನ ಇಡಬೇಕಾಗುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಯಾವುದಾದ್ರೂ ಒಂದು ಮೂಲೆಯಲ್ಲಿ, ಅಂದರೆ ಟಾಯ್ಲೆಟು ಮತ್ತು ಸ್ನಾನ ಮನೆ ಸಪ್ರೇಟಾಗಿದೆ ಅಂತ ಅಂದರೆ ನೀವು ಎರಡಕ್ಕೂ ಸಹ ಬೇರೆ ಬೇರೆ ಉಪ್ಪನ್ನ ಬಳಸ್ಕೊಳ್ಳಿ. ಇಲ್ಲ ಒಂದೇ ಇದೆ ಅಂತ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಆ ಒಂದು ಕಿಟಕಿ ಮೇಲೆ, ವಾಶ್ರೂಮ್ ಕಿಟಕಿ ಇರುತ್ತಲ್ವ, ಆ ಕಿಟಕಿ ಮೇಲೆ ನೀವು ಇದಕ್ಕೆ ನೀರು ತಾಗದಂತೆ ಇರುವಂತಹ ರೀತಿಯಲ್ಲಿ ಈ ರೀತಿ ಗಾಜಿನ ಬೌಲಲ್ಲಿ ಉಪ್ಪನ್ನ ಹಾಕಿ ನೀವು ಕಿಟಕಿ ಮೇಲೆ ಇಟ್ಬಿಡಿ. ಒಂದು ವಾರ ಆದಮೇಲೆ ನೋಡಿ ಇದು ಕಪ್ಪಾಗಿರುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿರುವಂಥ ವಾಸ್ತು ದೋಷ ಅಂದರೆ ನೆಗೆಟಿವ್ ಅಂಶನ ಇದು ಹೀರ್ಕೊಂಡಿರುತ್ತೆ. ಹೀರ್ಕೊಂಡಾಗ ನಿಮಗೆ ಅಲ್ಲಿ ಪಾಸಿಟಿವ್ ಎನರ್ಜಿ ನಿಮಗೆ ಕಂಡುಬರುತ್ತೆ. ಹಾಗಾಗಿ ಒಂದು ವಾರದ ನಂತರ ನೀವು ಇದನ್ನ ಅಂದರೆ ನೀವು ಅಬ್ಸರ್ವ್ ಮಾಡ್ಬೋದು. ಪ್ರತಿನಿತ್ಯ ನೀವು ಸ್ನಾನಕ್ಕೆ ಹೋದಾಗಲೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳಿ. ಕಪ್ಪಾಗಿದೆ ಅಂತ ಅಂದರೆ ತಕ್ಷಣ ನೀವು ಅದನ್ನು ತೆಗೆದಾಕಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ವಾಸ್ತು ದೋಷನ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಈಗ ನಾಲ್ಕನೇ ಟಿಪ್ ಬಂದು, ಫ್ರೆಂಡ್ಸ್, ಮನೆಯಲ್ಲಿ ಮಂಡಿ ನೋವು ಇದೆ, ಕೈ ಕಾಲೆಲ್ಲ ನೋವ್ತಾ ಇದೆ, ಮತ್ತು ಕಾಲುಗಳೆಲ್ಲ ನೋವ್ತಾ ಇದೆ ಅಂತಂದರೆ, ನೀವು ಬೆನ್ನು ನೋವಿದೆ, ಮಂಡಿ ನೋವಿದೆ, ಸೊಂಟ ನೋವು ಬರುತ್ತೆ ಅಂತಂದರೆ ನೀವು ಇದೊಂದು ಕೆಲಸನ ಮಾಡಿ ಫ್ರೆಂಡ್ಸ್. ನೀವು ವಾರದಲ್ಲಿ 2 ಸಲ 3 ಸಲ ಈ ರೀತಿ ಇರುವಂಥ ಉಪ್ಪನ್ನ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ಒಂದು ಬಕೆಟಲ್ಲಿ ನೀವು ಅದು ತುಂಬ ನೀರನ್ನ ತೆಗೆದುಕೊಬಿಡಿ. ತೆಗೆದುಕೊಂಡು ಹತ್ರ ಅಂದರೆ ಒಂದು ಬಕೆಟ್ ತುಂಬ ಬಿಸಿ ನೀರನ್ನ ತೆಗೆದುಕೊಂಡು ನಿಮ್ಮ ಎರಡು ಕಾಲುಗಳನ್ನ ನೀವು ಅದರ ಒಳಗಡೆ, ಅಂದರೆ ಆ ಬಿಸಿ ನೀರಿನ ಒಳಗಡೆ ಹಾಕ್ಕೊಂಡು ನೀವು ಕುತ್ಕೊಳ್ಳಿ. ಕುತ್ಕೊಂಡು ನೀವು ಏನು ಮಾಡಬೇಕಂದ್ರೆ ನಿಮ್ಮ ಮನೆ ದೇವರಾಗಿರ್ಬೋದು, ಇಲ್ಲ ನಿಮ್ಗೆ ಇಷ್ಟವಾದಂತಹ ದೇವರಾಗಿರ್ಬೋದು, ಅವ್ರನ್ನ ನೀವು ಜಪ ಮಾಡಬೇಕಾಗುತ್ತೆ. ಅಂದರೆ 108 ಸಲ, ಅಂದರೆ ರಾಘವೇಂದ್ರ ಸ್ವಾಮಿ ಆದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಈ ಥರ ಮಂತ್ರನ ಹೇಳ್ಕೊಳ್ಳಿ, 108 ಸಲ ಹೇಳ್ಕೊಳ್ಳಿ. ಇಲ್ಲ ನಿಮಗೆ ಗಣೇಶನ ಮೇಲೆ ನಂಬಿಕೆ ಇದೆ ಅಂತಂದರೆ ಓಂ ಓಂ ಗಣಪತಿಯೇ ಗಣಪತಾಯೇ ನಮಃ, ಓಂ ಗಣಪತಾಯೇ ನಮಃ ಅಂತ ಹೇಳ್ಕೊಡಿ. ಇಲ್ಲ ಶಿವನ ಮೇಲೆ ನಂಬಿಕೆ ಜಾಸ್ತಿ ಇದೆ ಅಂತಂದರೆ ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ ಅಂತ ಹೇಳ್ಕೊಡಿ. ಈ ರೀತಿ ನಿಮ್ಮ ಇಷ್ಟವಾದಂತಹ ದೇವ್ರನ್ನ ನೀವು 108 ಸಲ ನೀವು ಅಂದರೆ ಈ ಮಂತ್ರನ ಹೇಳ್ಕೊಂಡು ನೀವು ಹೇಳಿದ ನಂತರ ನೀವು 108 ಸಲ ಹೇಳ್ಕೊಂಡಂದರೆ ಕಾಲನ್ನ ನೀವು ನೀರೊಳಗೆ ಇಟ್ಕೊಂಡಿರಬೇಕು. ಇಟ್ಕೊಂಡು ನಂತರ ನೀವೊಂದು ಮಂತ್ರ ಹೇಳ್ಕೊಬೇಕಾಗುತ್ತೆ. 108 ಸಲ ಹೇಳ್ಕೊಂಡು ನಂತರ ನಮ್ಮ ಮೈಯಲ್ಲಿರುವಂತಹ ಈ ನೆಗೆಟಿವ್ ಅಂಶ ಹೊರಗಡೆ ಹೋಗಲಿ ಅಂತ ಹೇಳಿ ನೀವು ಕೊನೆಯಲ್ಲಿ ಕೈ ಮುಕ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮ್ಮಲ್ಲಿರುವಂತಹ ಅಂದರೆ ನಿಮ್ಮ ಮೈಯ ಒಳಗೆ ಇರುವಂತಹ ಕೆಟ್ಟದೇ ಯಾವುದಾದ್ರೂ ಒಂದು ಕೆಟ್ಟ ಶಕ್ತಿ ಆಗಿರ್ಬೋದು, ಇಲ್ಲ ಕೆಟ್ಟ ನೋವು ಆಗಿರ್ಬೋದು, ಬಾಧೆ ಆಗಿರ್ಬೋದು, ಏನಾದರೂ ಒಂದು ಇರುತ್ತಲ್ವ. ಈಗ ಹೆಣ್ಮಕ್ಳು ಅಂತಂದಮೇಲೆ ಒಂದೇ ರೀತಿ ಆರೋಗ್ಯವಾಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಏಜ್ ಆಗ್ತಾ ಆಗ್ತಾ ಏನಾದರೂ ಒಂದೊಂದು ಸಮಸ್ಯೆಗಳು ಕಾಡ್ತಾನೆ ಇರುತ್ತೆ ಅಲ್ವಾ. ಆರೋಗ್ಯದಲ್ಲಿ ಏರುಪೇರು ಅನ್ನೋದು ಆಗ್ತಾನೆ ಇರುತ್ತೆ. ಅಂತಹ ಹಲವಾರು ಸಮಸ್ಯೆ ಅಂದರೆ ಆರೋಗ್ಯದ ಸಮಸ್ಯೆಗಳನ್ನ ಈ ಅರಳುಪ್ಪು ತುಂಬ ಸುಲಭವಾಗಿ ಹೋಗ್ಲಾಡಿಸುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಿಮಗೆ ಇನ್ನೂ ಒಂದು ಟಿಪ್ಸ್ನ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಅದು ಮನೆಯಲ್ಲಿರುವಂತಹ ಇದು ಕೊನೆಯದು, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟಿಪ್ಪು. ಈ ಒಂದು ಟಿಪ್ನ ನೀವು ಫಾಲೋ ಮಾಡ್ಕೊಳ್ಳೋ ಬರೋದ್ರಿಂದ ಹಣ ಮ್ಯಾಗ್ನೆಟ್ ಅಂತೆ ಅಂದರೆ ಹಣ ಮ್ಯಾಗ್ನೆಟ್ ಅಂತೆ ಇದು ಎಳೆಯುತ್ತೆ. ಅದ್ರ ಜೊತೆಗೆ ನಿಮಗೆ ಏನಾದ್ರು ಸಾಲದ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ದೀವಿ ಅಂತ ಅನ್ನೋದಾದ್ರೆ ಆಗಿರ್ಬೋದು, ಇಲ್ಲ ಆರ್ಥಿಕವಾಗಿ ನಮಗೆ ಹಣದ ಕಾಸಿನ ಸಮಸ್ಯೆ ಇದೆ ಅಂತ ಅನ್ನೋದ್ರಾಗಿರ್ಬೋದು, ಇದು ಇನ್ನೂ ಹಲವಾರು ಸಮಸ್ಯೆಗಳನ್ನ ನೀವು ತುಂಬ ಸುಲಭವಾಗಿ ಇದು ಒಂದು ಇವಾಗ ನಾನು ಹೇಳ್ಕೊಡುವಂತಹ ಕೊನೆಯ ಟಿಪ್ಪಲ್ಲಿ ನೀವು ತಿಳ್ಕೊಬೋದು ಫ್ರೆಂಡ್ಸ್. ಹಾಗಾದರೆ ಆ ಕೊನೆಯ ಟಿಪ್ ಯಾವುದು ಅಂತ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ, ಈ ಉಪ್ಪನ್ನ ಸಾಮಾನ್ಯವಾಗಿ ಕೆಲವೊಂದು ಅಂದರೆ ಗೊತ್ತಿಲ್ಲದೆ ಇರುವಂತಹ ಅವ್ರ ಮನೆಗಳಲ್ಲಿ ಈ ಉಪ್ಪನ್ನ ಏನು ಮಾಡ್ತಾರೆ ಅಂತಂದರೆ ಪ್ಲಾಸ್ಟಿಕ್ ಡಬ್ಬಿಲಿ ಹಾಕಿ ಇಡುವಂಥದ್ದಾಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಸ್ಟೀಲ್ ಬಾಕ್ಸ್ಗೆ ಹಾಕಿ ಇಡುವಂಥದ್ದಾಗಿರ್ಬೋದು, ಈ ರೀತಿಯೆಲ್ಲ ಮಾಡಿರ್ತಾರೆ. ಆದರೆ ಆ ರೀತಿ ಮಾಡೋದು ತಪ್ಪು ಅಂತಲೇ ಹೇಳ್ಬೋದು. ಈ ರೀತಿ ಮಾಡೋದ್ರಿಂದ ನಾವು ಶನಿ ಪ್ರಭಾವಕ್ಕೆ ಗುರಿಯಾಗ್ತೀವಿ ಅಂತ ಹೇಳ್ಬೋದು. ಹಾಗಾಗಿ ನೀವು ಈ ರೀತಿ ಇರುವಂತಹ ಒಂದು ನೋಡಿ ಗಾಜಿನ ಬಾಟಲ್ನ ತೆಗೆದುಕೊಳ್ಳಿ, ಒಂದು ಗಾಜಿನ ಬಾಟಲ್ನ ತೆಗೆದುಕೊಳ್ಳಿ, ಇಲ್ಲ ಒಂದು ಪಿಂಗಾಣಿ ಬಾಟಲ್ನಾದ್ರು ನೀವು ಅಂದರೆ ಪಿಂಗಾಣಿ ಡಬ್ಬನಾದ್ರು ನೀವು ತೆಗೆದುಕೊಳ್ಬೋದು. ನೀವು ಏನು ಮಾಡಬೇಕು ಅಂತಂದರೆ ಈಗ ಡೈರೆಕ್ಟಾಗಿ ನೀವು ಈ ರೀತಿ ಇರುವಂತಹ ಗಾಜಿನ ಬೌಲ್ಗೆ ನೀವು ಹಾಕಕ್ಕೆ ಅಂದರೆ ಉಪ್ಪನ್ನ ಹಾಕೋಕ್ಕೆ ಹೋಗಬಾರ್ದು. ಯಾಕೆ ಅಂತಂದರೆ ಡೈರೆಕ್ಟಾಗಿ ನೀವು ಈ ರೀತಿ ಇರುವಂಥ ಗಾಜಿನ ಒಂದು ಬಾಟಲ್ಗೆ ಸಹ ನೀವು ಹಾಕೋದ್ರಿಂದನೂ ಸಹ ನಿಮಗೆ ಸಮಸ್ಯೆ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದ್ರ ಒಳಗಡೆ ನೀವು ಇನ್ನೂ ಒಂದು ಅಕಸ್ಮಾತ್ ಏನಾದರೂ ನೀವೇನಾದರೂ ಅಂದರೆ ಮನೇಲಿ ಪಿಂಗಾಣಿ ಇಲ್ಲ ಅಂತ ಏನಾರಂದರೆ, ಅಂದರೆ ನಿಮ್ಮ ಮನೇಲಿ ಪಿಂಗಾಣಿ ಇಲ್ಲ ಅಂತಂದರೆ ಈ ರೀತಿ ಇರುವಂಥ ಗಾಜಿನ ಬಾಕ್ಸಲ್ಲಿ ಅಂದರೆ ಬಾಟಲಲ್ಲಿ ನೀವು ಹಾಕಿದ್ರೂ ಇದಕ್ಕೆ ಒಂದು ವಸ್ತುವನ್ನು ಸೇರಿಸಿ ನೀವು ಇಡೋದ್ರಿಂದನೇ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ನೀವು ಈ ರೀತಿ ಇರುವಂತಹ ಗಾಜಿನ ಬಾಟಲ್ಗೆ ಹಾಕ್ತೇನೆ ನೀವು ಅಕಸ್ಮಾತ್ ಏನಾದ್ರು ಬರೀ ಉಪ್ಪನ್ನ ಮಾತ್ರ ತುಂಬಿ ನೀವು ಇಡೋದ್ರಿಂದನೂ ಸಹ ನಿಮ್ಮ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೆ ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ಮನೆಯಲ್ಲಿ ನೆಗೆಟಿವ್ ಅನ್ನೋದು ನಮಗೆ ಕಾಡ್ತಾ ಇದೆ, ಬಂದಂಥ ದುಡ್ಡು ಬಂದಾಗೆ ಹೋಗ್ತಾ ಇದೆ, ಸಾಲಗಳ ಮೇಲೆ ಸಾಲ ಜಾಸ್ತಿ ಆಗ್ತಾ ಇದೆ, ನಮಗೆ ಸಾಲ ನಮಗೆ ಮುಗಿತಾನೇ ಇಲ್ಲ, ಅಂದರೆ ಸಾಲ ನಾವು ತೀರಿಸ್ತಾನೇ ಇದ್ದೀವಿ, ಆದರೂ ಸಹ ನಮಗೆ ಸಾಲ ತೀರ್ತಾನೇ ಇಲ್ಲ ಅಂತ ಅನ್ನೋರು ಸಹ ಇದೊಂದು ವಸ್ತುನ ಇದ್ರ ಒಳಗಡೆ ಇಟ್ಟು ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ಇದು ಒಂದು ಚಮತ್ಕಾರದ ರೂಪದಲ್ಲಿ ನಿಮಗೆ ಬದಲಾವಣೆ ತರುತ್ತೆ ಅಂತಂದರೆ, ಇದು ನೋಡಿ, ಇದು ಅಂದರೆ ಇದು ಗಾಜಲ್ವಾ, ಈ ಗಾಜಲ್ಲಿ ನೀವು ಬರೀ ಉಪ್ಪನ್ನ ಇಡೋದ್ರಿಂದ ಈ ಗಾಜಿನಲ್ಲಿರುವಂತಹ ಒಂದು ನೆಗೆಟಿವ್, ಅಂದರೆ ಈ ಗಾಜು ಟ್ರಾನ್ಸ್ಪರೆಂಟ್ ಅಲ್ವಾ, ಈ ಗಾಜಿನಲ್ಲಿರುವಂತಹ ಒಂದು ನೆಗೆಟಿವ್ನ ಇದು ಉಪ್ಪು ಎಳ್ಕೊಂಡಿರುತ್ತೆ. ಈ ಉಪ್ಪು ಎಳ್ಕೊಂಡಿದ್ದಾಗ ನೀವು ಇದ್ರ ಒಳಗಡೆ ಇರುವಂಥ ಉಪ್ಪನ್ನ ನೀವು ಅಡುಗೆಗೆ ಬಳಸೋದ್ರಿಂದ ನಿಮ್ಮ ಆರೋಗ್ಯ, ಅಂದರೆ ಅಡುಗೆಗೆ ಬಳಸ್ತೀರ ಅಲ್ವಾ, ಅಡುಗೆಗೆ ಬಳಸಿ ಆ ಅಡುಗೆನ ನೀವು ಊಟ ಮಾಡಿದಾಗ ನೀವು ಆ ಒಂದು ನೆಗೆಟಿವ್ ಅಂಶ ನಿಮ್ಮ ಬಾಡಿ ಒಳಗೆ ಸೇರುತ್ತೆ. ಬಾಡಿ ಒಳಗೆ ಸೇರಿದಾಗ ನೀವು ಯಾವುದೇ ಒಂದು ಕೆಲಸ ಮಾಡಿದ್ರೂ ನಿಮಗೆ ಆಗಲ್ಲ, ಮತ್ತು ಕಷ್ಟಗಳೇ ಜಾಸ್ತಿ ಆಗುತ್ತೆ, ಸಾಲದ ಸಮಸ್ಯೆ ಜಾಸ್ತಿ ಆಗುತ್ತೆ, ಹಣಕಾಸಿನ ಸಮಸ್ಯೆ ಜಾಸ್ತಿ ಆಗುತ್ತೆ, ಮತ್ತು ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಮನೆಯಲ್ಲಿ ಕಿರಿಕಿರಿ ಆಗಿರ್ಬೋದು, ಗಂಡ ಹೆಂಡತಿ ನಡುವೆ ಜಗಳಗಳು ಬರುತ್ತೆ ನೋಡಿ ಅದಾಗಿರ್ಬೋದು, ಇಂತಹ ಸಾಕಷ್ಟು ಹಲವಾರು ಸಮಸ್ಯೆಗಳನ್ನ ನೀವು ಈ ರೀತಿ ಎದುರಿಸ್ಬೇಕಾಗುತ್ತೆ. ಹಾಗಾಗಿ ನೀವು ಈ ರೀತಿ ಇರುವಂತಹ ಒಂದು ಗಾಜಿನ ಬಾಟಲಲ್ಲಿ ನೀವೇನಾದ್ರು ಉಪ್ಪನ್ನ ಇಟ್ಟಿದ್ದೀವಿ ಅಂತ ನೀವೇನಾರು ಆದರೆ ಅನ್ನೋದಾದರೆ ನೀವು ಇದ್ರ ಜೊತೆಗೆ ಒಂದು ವಸ್ತುವನ್ನು ನೀವು ಇಡಬೇಕಾಗುತ್ತೆ. ಆ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನಿಲ್ಲಿ ನಿಮಗೆ ಲವಂಗನ ತೋರಿಸ್ತಾ ಇದ್ದೀನಿ. ಈ ಲವಂಗನ ನೀವು ಚೆನ್ನಾಗಿರುವಂತಹ ನೋಡಿ ಈ ರೀತಿ ಮೊಗ್ಗು ಚೆನ್ನಾಗಿರುವಂತಹ ಎರಡೇ ಎರಡು ಲವಂಗನ ತೆಗೆದುಕೊಳ್ಳಿ. ಎರಡೇ ಎರಡು ಲವಂಗನ ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂದರೆ ನೋಡಿ, ಇಲ್ಲಿ ಈ ರೀತಿ ಇರುವಂಥ ಬಾಟಲ್ಗೆ ನೀವು ಈ ಲವಂಗನ ನೀವು ಈ ಮಧ್ಯದಲ್ಲಿ ನೋಡಿ ಈ ರೀತಿ ನೀವು ನೋಡಿ, ನಾನು ಇಡ್ತಾ ಇದ್ದೀನಿ ನೋಡಿ, ಈ ರೀತಿ ನೀವು ಇಡಬೇಕಾಗುತ್ತೆ. ನೋಡಿ ಇಡ್ತಾ ಇದ್ದೀನಿ ನೋಡಿ ನಾನು, ಅಂದರೆ ನಾನು ಎಕ್ಸ್ಟ್ರಾ ತೊಗೊಂಡಿದ್ದೆ, ಹಾಗಾಗಿ ನಾನು ಎರಡನ್ನು ಇಟ್ಟಿದ್ದೀನಿ, ಎರಡನ್ನು ಇಲ್ಲಿ ಇಟ್ಕೊಂಡು ನಿಮ್ಗೆ ತೋರ್ಸೋಕ್ಕೆ ಅಂತ ಹೇಳಿ ನಾನು 4 ತೊಗೊಂಡಿದ್ದೆ, ನಾನು ಎರಡನ್ನು ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಇರುವಂಥ ಅಂದರೆ ಸೆಂಟ್ರಲ್ಲಿ ನೀವು ಹಾಕಿ ನೀವು ಈ ರೀತಿ ಇದನ್ನ ಕ್ಲೋಸ್ ಮಾಡಬೇಕಾಗುತ್ತೆ. ಅಂದರೆ ನೀವು ಇಲ್ಲಿ ಆದರೂ ಬೇಕಾದ್ರೆ ನೀವು ಹಾಕೋಬೋದು, ಹಾಕ್ಬಿಟ್ಟು ನೀವು ಮೇಲ್ಗಡೆ ಈ ರೀತಿ ಉಪ್ಪನ್ನ ನೀವು ಕ್ಲೋಸ್ ಮಾಡಿಬಿಡ್ಬೋದು. ಕ್ಲೋಸ್ ಮಾಡಿ ಈ ರೀತಿ ಇಟ್ಟು ನೀವು ಪ್ರತಿನಿತ್ಯ ನೀವು ಮಾಡುವಂತಹ ಅಡುಗೆಯಲ್ಲಿ ಈ ಉಪ್ಪನ್ನೇ ಬಳಸಬೇಕಾಗುತ್ತೆ. ಆಗ ಏನಾಗುತ್ತೆ ನಿಮಗೆ ಅಂತಂದರೆ, ನಿಮಗೆ ಅಂದರೆ ಲವಂಗನ ಒಳಗಡೆ ಇಟ್ಟಾಗ ನೀವು ನಿಮಗೆ ನೆಗೆಟಿವ್ ಅನ್ನೋದನ್ನ ಇದು ಏನಾದ್ರು ಇಟ್ಕೊಂಡಿದ್ರು ಸಹ ಈ ಒಂದು ವಸ್ತು ಅಂದರೆ ಲವಂಗ ಇದೆ ಅಲ್ವಾ, ಲವಂಗ ಇಟ್ಟಿರ್ತೀವಲ್ಲ, ಆ ಒಂದು ವಸ್ತು ನೆಗೆಟಿವ್ನ ಹೀರ್ಕೊಳ್ಳಲ್ಲ, ಅದು ಒಂದು ಪಾಸಿಟಿವ್ ಎನರ್ಜಿನ ತಂದ್ಕೊಡುತ್ತೆ. ಯಾಕೆಂದರೆ ಲವಂಗನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸಿದ್ದೀವಿ ಅಲ್ವಾ. ಹಾಗಾಗಿ ಲವಂಗನ ಇಟ್ಟಾಗ ಆ ಲವಂಗ ಇದು ಉಪ್ಪು ನೆಗೆಟಿವ್ನ ಹೀರ್ಕೊಂಡಾಗ ಈ ಲವಂಗ ತನ್ನ ಹತ್ರ ಇದು ಹೇಳ್ಕೊಳ್ಳಲ್ಲ, ಅದು ಪಾಸಿಟಿವ್ ಎನರ್ಜಿನ ಕೊಡುತ್ತೆ. ಹಾಗಾಗಿ ನೀವು ಇದನ್ನ ಅಡುಗೆಯಲ್ಲಿ ನೋಡಿ ಈ ರೀತಿ ಲವಂಗನ ಇಟ್ಟು ನೀವು ಈ ಉಪ್ಪನ್ನು ನೀವು ಅಡುಗೆಯಲ್ಲಿ ಬಳಸಿದಾಗ ನಿಮ್ಮ ಒಂದು ದೇಹದೊಳಗೂ ಸಹ ನಿಮಗೆ ಅದು ಪ್ರವೇಶ ಮಾಡಿ ನಿಮಗೆ ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕೊಡುತ್ತೆ. ಆಗ ನಿಮ್ಮ ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಕಿರಿಕಿರಿಗಳಾಗಿರ್ಬೋದು, ಅಂದರೆ ಮನಸ್ತಾಪಗಳಾಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ ಅನುಭವಿಸ್ತಾ ಇದ್ದರೆ, ಸಾಲದ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದ್ದರೆ, ಇಲ್ಲ ಮನೆಯಲ್ಲಿ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ, ಬಂದಂಥ ದುಡ್ಡು ಹಾಗೇ ಹೋಗ್ತಾ ಇದೆಯಾ ಅನ್ನೋದಾದರೆ, ಇಂತಹ ಹಲವಾರು ಸಮಸ್ಯೆಗಳನ್ನ ನೀವು ಇದೊಂದು ಟೆಕ್ನಿಕ್ ನೀವು ಮಾಡೋದ್ರಿಂದ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಅದ್ರ ಜೊತೆಗೆ ನೀವು ಈ ಒಂದು ವಸ್ತುನ ಈ ಒಂದು ಉಪ್ಪಿನಲ್ಲಿ ನೀವು ಈ ರೀತಿ ಬಚ್ಚಿಡೋದ್ರಿಂದನೂ ಸಹ ಫ್ರೆಂಡ್ಸು 100ಕ್ಕೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಯಾಕೆಂದರೆ ಈ ಒಂದು ಟೆಕ್ನಿಕ್ನ ನಾನು ಸಹ ಮಾಡ್ತೀನಿ ಫ್ರೆಂಡ್ಸ್. ಹಾಗಾಗಿ ಇದು ಮಾಡೋದ್ರಿಂದ ನಿಮಗೆ ಹಣ ಮ್ಯಾಗ್ನೆಟ್ ಅಂತೆ ಹಳೆಯುತ್ತೆ. ಮತ್ತು ಸಾಲ ಅತಿ ಸುಲಭವಾಗಿ, ಅಂದರೆ ನಿಮಗೆ ಕಣ್ಣಿಗೆ ಕಾಣಿಸದೇ ಇರುವಂತಹ ರೀತಿಯಲ್ಲಿ ಸಾಲದ ಸಮಸ್ಯೆ ತುಂಬ ಸುಲಭವಾಗಿ ಬಗೆಹರಿಯುತ್ತೆ. ಈಗ ಸಾಲ ತೀರಿಸ್ತಾ ಇದ್ರು ಅಪ್ಪ ಸಾಲ ತೀರಿಸ್ತಾ ಇದ್ದೀವಿ, ಆದರೂ ಸಾಲ ತೀರ್ತಾನೇ ಇಲ್ವಲ್ಲ ಅಂತ ಅಂತೀರಲ್ವ, ಅಂತಹ ಒಂದು ಸಮಸ್ಯೆಯನ್ನು ನಿಮಗೆ ಸಾಲ ಎಷ್ಟು ಬೇಗ ತೀರೋಯ್ತು ಅಂತ ಅನ್ನುವಂತಹ ಒಂದು ಪರಿಸ್ಥಿತಿನೇ ತಂದುಕೊಡುತ್ತೆ. ಅಂದರೆ ಅಷ್ಟಂಥ ನೆಗೆಟಿವ್ ಅಂಶ ಹೋಗಿಸಿ ಪಾಸಿಟಿವ್ ಎನರ್ಜಿನ ಇದು ನಿಮಗೆ ತಂದು ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಹಣ ಮ್ಯಾಗ್ನೆಟ್ ಅಂತೆ ಹಣೆ ಅಂದರೆ ಹಣವನ್ನು ಇದು ಮ್ಯಾಗ್ನೆಟ್ ಅಂತೆ ಎಳೆಯುತ್ತೆ. ಅದ್ರ ಜೊತೆಗೆ ಸಾಲದ ಸಮಸ್ಯೆ ಆಗಿರ್ಬೋದು, ಇನ್ನು ಸಾಕಷ್ಟು ಹಲವಾರು ಸಮಸ್ಯೆಗಳನ್ನ ಇದು ತುಂಬ ಸುಲಭವಾಗಿ ಹೋಗಲಾಡಿಸುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್ ನೋಡಿದ್ರಲ್ಲ ಫ್ರೆಂಡ್ಸ್, ಆ ರೀತಿ ನೀವು ಉಪ್ಪಿನ ಒಳಗಡೆ ಎರಡು ಲವಂಗವನ್ನು ನೀವು ಬಚ್ಚಿಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸಿ ನಿಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿ ಸ್ಥಿರವಾಗಿ ಬಂದು ನೆಲೆಯೂರಕ್ಕೆ ಇದು ಅವಕಾಶ ಕೊಡುತ್ತೆ, ಅಂದರೆ ಅವಕಾಶ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಇನ್ನೂ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಆರನೇ ಟಿಪ್ಸು, ಪ್ರತಿ ಶುಕ್ರವಾರ ನೀವು ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಲ್ವಾ, ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ತೀರಾ ಅಂತ ಅಂದಾಗ ಅವತ್ತೊಂದು ದಿನ ಒಂದು ಗಾಜಿನ ಬೌಲ್ನ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಒಂದು ಮುಷ್ಟಿಯಷ್ಟು ಉಪ್ಪನ್ನು ಹಾಕಿ ನೀವು ಅದಕ್ಕೆ 6 ಲವಂಗನ ನೀವು ಅದನ್ನ ಉಪ್ಪಿನ ಮೇಲೆ 6 ಲವಂಗನ ಇಡಿ. ಇಟ್ಟು ನೀವು ಆ ಒಂದು ಬೌಲ್ನ ನೀವು ನಿಮ್ಮ ಮನೆಯಲ್ಲಿರುವಂತಹ ಹಾಲಿನಲ್ಲಿ ನೀವು ಅದನ್ನು ಸೋಫಾ ಕೆಳಗಾಗಿರುವ ಆಗಿರ್ಬೋದು, ಯಾವುದಾದ್ರೂ ಒಂದು ಮೂಲೆಯಲ್ಲಿ ಸೋಫಾ ಕೆಳಗಾದ್ರೂ ಆಗಿರ್ಬೋದು, ಇಲ್ಲ TV stand ಕೆಳಗಡೆ ಆದ್ರೂ ಆಗಿರ್ಬೋದು, ಬಚ್ಚಿಡಿ. ಈ ರೀತಿ ನೀವು ವಾರದಲ್ಲಿ ಒಂದು 2 ಸಲ 3 ಸಲ ಇಲ್ಲ ವಾರಕ್ಕೆ ಒಂದು ಸಲ ನೀವು ಮಾಡಿದ್ರೂ ಪರವಾಗಿಲ್ಲ. ಈ ರೀತಿ ನೀವು ಮಾಡೋದ್ರಿಂದ ನಿಮಗೆ ಆರ್ಥಿಕ ಸುಧಾರಣೆ ತುಂಬ ಸುಲಭವಾಗಿ ಬಗೆಹರಿಯುತ್ತೆ. ಮತ್ತು ಗಂಡ ಹೆಂಡತಿ ನಡುವೆ ಸುಧಾರಣೆ ಅಂದರೆ ಗಂಡ ಹೆಂಡತಿ ನಡುವೆ ಅನ್ಯೂನ್ಯತೆ ಬರುತ್ತೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಚೇತರಿಕೆ ಕಾಣ್ತಾರೆ. ಮತ್ತು ಮನೆಯಲ್ಲೇನಾದರೂ ಮನಸ್ತಾಪಗಳು, ಕಿರಿಕಿರಿಗಳು, ಜಗಳಗಳು, ನೋವು ಬಾಧೆಗಳೆಲ್ಲ ಇದ್ರೂ ಸಹ ಸಂಪೂರ್ಣವಾಗಿ ಹೋಗಲಾಡಿಸುತ್ತೆ ಈ ಒಂದು ಉಪ್ಪು ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಅಂದರೆ ನಮ್ಮ ಮನೆಯಲ್ಲಿರುವಂತಹ ಹಲವಾರು ಸಂಕಷ್ಟಗಳು, ಅಂದರೆ ಸಾಲದ ಸಮಸ್ಯೆನ ಹೋಗಲಾಡಿಸುತ್ತೆ, ದುಡಿದಂಥ ದುಡ್ಡನ್ನ ಕೈಯಲ್ಲಿ ಇಡುವಂತೆ ಮಾಡುತ್ತೆ, ಹಣ ನೀರಿನಂತೆ ಖರ್ಚಾಗ್ತಾರೆ ಅಂತ ಹೇಳ್ತೀರಲ್ವ. ಎಷ್ಟೆಲ್ಲ ದುಡಿದ್ರೂ ಸಹ ನಮಗೆ ಹಣ ನೀರಿನಂತೆಯೇ ಖರ್ಚಾಗುತ್ತೆ. ನಮಗೆ ಮನೇಲಿ ಏಳಿಗೆನೇ ಆಗ್ತಾಯಿಲ್ಲ, ಒಂದು ರೂಪಾಯಿನೂ ಸಹ ದುಡ್ದು ದುಡ್ಡು ಉಳಿತಾ ಇಲ್ಲ ಅಂತಂದರೆ ಇದೊಂದು ಚಮತ್ಕಾರಿ ಆದಂಥ ಒಂದು ಬದಲಾವಣೆ ತಂದುಕೊಡುತ್ತೆ. ಈ ಒಂದು ಚಮತ್ಕಾರಿಯಾದಂಥ ಒಂದು ಉಪಾಯಗಳನ್ನ ಮಾಡಿ ನೋಡಿ ಫ್ರೆಂಡ್ಸ್. ತುಂಬಾ ನೋಡಿ, ನಾನೀಗ ನಿಮಗೆ ಆರು ನಿಮಗೆ ಉಪ್ಪಿನಿಂದ ಮಾಡಿಕೊಳ್ಳುವಂಥ ಟಿಪ್ಸ್ನ ನಾನು ಇವತ್ತು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಹೌದು ಫ್ರೆಂಡ್ಸ್, ಇದು ಅದ್ಭುತದಲ್ಲಿ ಅದ್ಭುತವಾಗಿರುವಂಥ ಒಂದು ಚಮತ್ಕಾರದ ರೂಪದಲ್ಲೇ ನಿಮಗೆ ಒಂದು ರಿಸಲ್ಟ್ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತೂ ಇಂಥನ್ನೆಲ್ಲ ಮಾಡೇ ಮಾಡ್ತೀನಿ. ಇಂಥನ್ನೆಲ್ಲ ಮಾಡ್ಕೊಳ್ಳೋದ್ರಿಂದನೇ ನಮಗೆ ಯಾವ ಒಂದು ಸಮಸ್ಯೆನೂ ಸಹ ಇಲ್ಲದೇ ಯಾವ ಒಂದು ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂತಹ ಉಪ್ಪನ್ನ ಬಳಸ್ಕೊಂಡು ನಾವು ಯಾವ ರೀತಿ ಎಷ್ಟು ಹಲವಾರು ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೋಬೋದು ಅನ್ನೋದನ್ನ ನಾನು ನಮ್ಮ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೋಡಿದ್ರಲ್ವಾ? ಈ ರೀತಿ ನೀವು ಸಹ ಮನೆಯಲ್ಲಿ ಇಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಸಹ ನೀವು ಮಾಡಿಕೊಂಡು, ಅಂದರೆ ಇದು ಮಾಡೋಕ್ಕೆ ಫಸ್ಟ್ ನಮಗೆ ಬೇಕಾಗಿರೋದು ಯಾವುದು ಹೇಳಿ? ನಂಬಿಕೆ, ಭಕ್ತಿ, ಶ್ರದ್ಧೆ. ಈ ನಂಬಿಕೆ, ಭಕ್ತಿ, ಶ್ರದ್ಧೆನ ಇಟ್ಕೊಂಡು ನೀವು ಇದೆಲ್ಲವನ್ನು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ಇದು ಒಂದು ಚಮತ್ಕಾರದ ರೂಪದಲ್ಲಿ ನಿಮಗೆ ರಿಸಲ್ಟ್ ತಂದುಕೊಡುತ್ತೆ ಅಂತ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂದರೆ ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ, ಪ್ರತಿಯೊಬ್ಬರೂ ಸಹ ಚೆನ್ನಾಗಿರಲಿ ಅಂತ ನಾವು ಬಯಸೋಣ. ಯಾಕೆಂದರೆ ನಾವು ಬೇರೆಯವ್ರಿಗೆ ಒಳ್ಳೇದಾಗಲಿ ಅಂತ ಬಯಸಿದ್ರೆ ಭಗವಂತ ನಮಗೆ ಒಳ್ಳೇದಾಗಲಿ ಅಂತ ಬಯಸ್ತಾರಂತೆ ಅಲ್ವಾ? ಹಾಗಾಗಿ ಪ್ರತಿಯೊಬ್ಬರಿಗೂ ಸಹ ಇದು ಒಳ್ಳೆಯ ಟಿಪ್ಸ್ ಆಗಲಿ, ಪ್ರತಿಯೊಬ್ಬರಿಗೂ ಇದು ಯೂಸ್ ಆಗುವಂಥ ಟಿಪ್ಸ್ ಆಗಲಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಇದನ್ನ ಬಳಸ್ಕೊಂಡು ಜೀವನದಲ್ಲಿ ಎಲ್ಲರೂ ಚೆನ್ನಾಗಿರೋಣ, ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.